ಒಳಕಾಡು ಅವರು ಈ ಜಿಲ್ಲೆಗೆ ಮಾತ್ರ ಅಲ್ಲ, ಇಡೀ ಕರ್ನಾಟಕ ಅಲ್ಲ, ದೇಶಕ್ಕೆ ಚಿರ ಅಪರಿಚಿತರು. ಏಕೆಂದರೆ ಅವರ ಸೇವೆ ನಿರಂತರವಾಗಿ ನಡೀತಾ ಇದೆ, ಎಲ್ರಿಗೂ ತಿಳಿದಿರುವಂಥದ್ದೇ. ಈ ನಮ್ಮ ಸಂಸ್ಥೆಗೂ ನಿತ್ಯಾನಂದ ಒಳಕಾಡು ಒಂದು ಅತ್ಯುತ್ತಮ ಬಾಂಧವ್ಯ. ಯಾಕೆಂದರೆ ಅವರ ಸಮಾಜ ಸೇವೆಯನ್ನು ಗುರುತಿಸಿಕೊಂಡು ಒಂದು ಸಣ್ಣ ಮಟ್ಟದ ನೆರವನ್ನು ನಾವು ಪ್ರತಿ ವರ್ಷ ಅವರ ಒಂದು ವಾಹನಕ್ಕೆ ಇನ್ಶೂರೆನ್ಸ್ ನಮ್ಮ ಸಂಸ್ಥೆಯಿಂದ ನಾವು ಕಟ್ತಾ ಇದ್ದೀವಿ. ಇದು ಯಾವುದಕ್ಕೂ ಸಾಕಾಗುದಿಲ್ಲ. ಯಾಕೆಂದ್ರೆ ಅವರ ಸೇವೆ ಏನು ಅಂತ ನಾವು ದಿನನಿತ್ಯ ಪೇಪರಲ್ಲಿ ಅಥವಾ ಇನ್ನಿತರ ಇಡೀ ಅವರ ತ್ಯಾಗವನ್ನು ಮಾಡಿದ್ದಾರೆ. ಯಾಕೆಂದ್ರೆ ಸಾರ್ವಜನಿಕ ಸೇವೆಗಾಗಿ ಅವರು ತಮ್ಮ ಜೀವನವನ್ನು ಮುಡುಪಾಗಿಟ್ಟುಕೊಂಡು ನಿರಂತರ ಸೇವೆ, ಅವರ ವೈಯಕ್ತಿಕ ಬದುಕನ್ನು ಕೂಡ ಬದಿಗಿರಿಸಿಕೊಂಡು ಮಾಹಿತಿ ನನಗೆ ಇದೆ. ಸರ್, ತಮಗೆ ಈ ಸಣ್ಣ ಚೆಕ್ ಅನ್ನು ನಾವು ನೀಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲೂ ಕೂಡ ನಮ್ಮ ಸಂಸ್ಥೆ ನಿಮ್ಮ ಸೇವೆಯಲ್ಲಿ ಸದಾ ಸಹಭಾಗಿ ಎಂದು ಹೇಳುತ್ತಾ, ಮುಂದಿನ ನಿಮಗೂ ಕೂಡ ದೇವರು ಶ್ರೀಕೃಷ್ಣ ಮುಖ್ಯ ಪ್ರಾಣ ಕನ್ನಡಪಾಡಿ ತಾಯಿ ನಮಗೆ ಆರೋಗ್ಯವನ್ನು ಕೊಟ್ಟು ಈ ಸೇವೆಯನ್ನು ಮಾಡುವಂತಹ ನಿರಂತರ ಸೌಭಾಗ್ಯ ಕರುಣಿಸಲಿ ಎಂದು ಪ್ರಾರ್ಥಿಸಿಕೊಂಡು ಈ ಚೆಕ್ಕನ್ನು ತಮಗೆ ಹಸ್ತಾಂತರ ಮಾಡ್ತೀವಿ.
ಉಡುಪಿ ತಾಲೂಕು ಇಂಡಸ್ಟ್ರಿಯಲ್ ಕೋಆಪರೇಟಿವ್ ಸೊಸೈಟಿನ ಮುಖ್ಯ ವ್ಯವಸ್ಥಾಪಕರಾದ ರಾಜೇಶ್ ಹೆಗಡೆ ಅವರಿಗೆ ನಾನು ನಮ್ಮ ಸಮಿತಿ ಪರವಾಗಿ ಅಭಿನಂದನೆಯನ್ನು ಕೊಡ್ತೇನೆ. ಹಾಗೆ ಇಲ್ಲಿ ಆಡಳಿತ ಮಂಡಳಿಯ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿ ಇನ್ನಿತರ ಎಲ್ಲ ಸದಸ್ಯರಿಗೂ ಕೂಡ ನಮ್ಮ ಸಮಿತಿಯಲ್ಲಿ ನಾವು ಅಭಿನಂದನೆಯನ್ನು ಸಲ್ಲಿಸುತ್ತಾ, ಇಲ್ಲಿರುವಂತಹ ಎಲ್ಲ ಕಾರ್ಯಕರ್ತರ ಕಾರ್ಯಕರ್ತರಲ್ಲಿ ಕೆಲಸ ಮಾಡುವ ಎಲ್ಲ ಉದ್ಯೋಗಿಗಳಿಗೂ ನಾನು ನಮ್ಮ ಸಮಿತಿಯ ಪ್ರಕಾರ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಈ ಬಾರಿ ಅಂತೂ ಹದಿಮೂರು ಸಾವಿರದ ಮುನ್ನೂರ ಎಪ್ಪತ್ತು ರೂಪಾಯಿ. ಯಾಕಂತ ಹೇಳಿದ್ರೆ ಕಳೆದ ಬಾರಿ ಸ್ವಲ್ಪ ಕಡಿಮೆ ಇತ್ತು. ಈ ಬಾರಿ ಇನ್ಶೂರೆನ್ಸ್ ಅನ್ನೋದು ಬಹಳಷ್ಟು ಜಾಸ್ತಿ ಆದ ಕಾರಣ ಹದಿಮೂರು ಸಾವಿರದ ಮುನ್ನೂರ ಎಪ್ಪತ್ತ ವಿಮೆ ನಮ್ಮ ಉಚಿತ ಆಂಬುಲೆನ್ಸ್ ಸೇವೆ ವಿಮೆಗೆ ಇವರು ಉಚಿತ ಉಚಿತವಾಗಿ ನಮಗೆ ದೇಣಿಗೆ ನೀಡಿದ್ದಾರೆ. ಅದು ಅಲ್ಲಿಗೆ ಎಲ್ಲರಿಗೂ ನನ್ನ ಅಭಿನಂದನೆಯನ್ನು ಸಲ್ಲಿಸುತ್ತಾ ನನ್ನ ಎರಡು ಮಾತು.